ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೇಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೆ ವಂದಿಸುತ್ತಾ, ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು ಇಂದು ಹತ್ತೊಂಬತ್ತನೆಯ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ಮುಂದುವರಿಸೋಣ. ಹರಿಕಥೆ ಪರಮಾದರದಲ್ಲಿ ಕೇಳುತ್ತ ಮರೆದು ತನುವ ಸುಖ ಸುರಿಸುತ್ತಲೀ ಉರುಗಾಯನ ಸಂದರುಶನ ಹಾರೈಸಿರುಳು ಹಗಲು ಜರಿ ಜರಿದು ಬಳಲುವುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಈ ನುಡಿಯ ಮೊದಲನೆಯ ಪಾದದಲ್ಲಿ ಶ್ರೀ ಹರಿಕಥೆಯನ್ನ ಪರಮಾರ ಪರಮಾದರದಿಂದಲೇ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಶ್ರವಣಕ್ಕೆ ವಿಶೇಷವಾದ ಮಹತ್ವವನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಭಕ್ತಿ ಬರಬೇಕು ಅಂದರೆ ಅಥವಾ ಭಕ್ತಿಗೆ ಮೊದಲ ಸೋಪಾನವೇ ಶ್ರವಣ, ಕೇಳಬೇಕು. ಶ್ರೀಹರಿ ಕಥೆಯನ್ನು ಅತ್ಯಂತ ಆದರದಿಂದ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಭಕ್ತಿಗಾಗಿ ಶ್ರವಣ ಬೇಕು, ಜ್ಞಾನಕ್ಕಾಗಿ ಶ್ರವಣ ಬೇಕು, ತದನಂತರದಲ್ಲಿ ವೈರಾಗ್ಯಕ್ಕಾಗಿ ಶ್ರವಣ ಬೇಕೇ ಬೇಕು. ಮೋಕ್ಷ ಬೇಕು ಅಂದರೆ ಶ್ರವಣ ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರೀ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಕೂಡ ಅದನ್ನೇ ಹೇಳ್ತಾರೆ. ಅವನ ಶ್ರವಣ ಮನನ ನಿಧಿಧ್ಯಾಸನ ಆ ವಿಷ್ಣುವಿನ ಭಕ್ತಿ ಮಹಾಪ್ರಸಾದಂಗಳು ಕೈವಲ್ಯ ಪದಕ್ಕೆ ನಿಚ್ಚಣಿಕೆ ಎಂದು ಭಾವಜ್ಞರು ಪೇಳ್ವರು, ದೇವ ಭಾವಜ್ಞರು ಪೇಳ್ವರು. ಶ್ರವಣ ಮನನ ನಿಧಿಧ್ಯಾಸನ ಕೈವಲ್ಯ ಪದಕ್ಕೆ ನಿಚ್ಚಣಿಕೆ ಎಂದು. ಕೈವಲ್ಯ ಪದ ಅಂದರೆ ಮೋಕ್ಷ. ಈ ಮೋಕ್ಷ ಬೇಕು ಅಂದರೆ ಈ ಎಲ್ಲವನ್ನ ಏರ್ಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನ ಶ್ರೀ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಹೇಳಿದ್ರು. ಹಾಗೆಯೇ ವ್ಯಾಸ ಮತ್ತು ದಾಸ ಸಾಹಿತ್ಯದಲ್ಲಿ ಅನೇಕ ಯತಿಗಳು, ದಾಸವರೇಣ್ಯರು ಅನೇಕ ಕಡೆಯಲ್ಲಿ ಶ್ರವಣದ ಮಹತ್ವದ ಬಗ್ಗೆ ಹೇಳ್ತಾ ಇದ್ದಾರೆ. ಅದನ್ನೇ ಈ ಇದನ್ನೇ ಮೂಲವನ್ನ ಮಾಡಿಕೊಂಡು ದಾಸಾರ್ಯರು ಶ್ರವಣದ ಬಗ್ಗೆ ಮುಖ್ಯವಾಗಿ ಹೇಳ್ತಾ ಇದ್ದಾರೆ. ತದನಂತರದಲ್ಲಿ ಮುಂದಿನ ಪಾದದ ಬಗ್ಗೆ ನೋಡೋಣ. ಉರುಗಾಯನ ಸಂದರುಶನ ಅಂತ. ಉರುಗಾಯನ ಸಂದರುಶನ ಹಾರೈಸಿರುಳು ಹಗಲು ಜರಿ ಜರಿದು ಬಳಲುವುದೇ. ಉರುಗಾಯನ ಅಂದ್ರೆ ಏನು? ಉರುಗಾಯನ ಅಂದ್ರೆ ಉತ್ಕೃಷ್ಟವಾಗಿರುವಂತಹ ಮುಕ್ತರು ಗಾನ ಮಾಡ್ತಕ್ಕಂತಹ ಆ ಒಂದು ಸಾಮವೇದ ಅಥವಾ ಗಾಯನ ಅಂದ್ರೆ ಮುಕ್ತರು ಮಾಡ್ತಕ್ಕಂತಹ ಗಾಯನ ಅಂತ. ಯಾರು ಮುಕ್ತರು ಯಾರ ಗಾಯನವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಶ್ರೀಹರಿಯ ಗಾಯನ. ಮುಕ್ತರಿಂದ ಸಾಮವೇದದಿಂದ ಗಾಯನ ಮಾಡಿಸಿಕೊಳ್ಳತಕ್ಕಂಥವರು ಯಾರು? ಅವರೇ ಶ್ರೀಹರಿ, ಅವರೇ ಉರುಗಾಯನ, ಅದು ಭಗವಂತನ. ಇಲ್ಲಿ ವಿ ವಿಶೇಷಣವಾಗಿ ಹೇಳ್ತಾ ಇದ್ದಾರೆ. ಅಡ್ಜೆಕ್ಟಿವ್ ಅಂತೇನು ಹೇಳ್ತೇವೆ, ವಿಶೇಷ ಪದಗಳನ್ನು ಬಳಸಿ ಭಗವಂತನನ್ನ ಶ್ರೀ ದಾಸಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಇದು ನೇರವಾಗಿ ವೈದಿಕ ಭಾಷೆಯನ್ನ, ವೈದಿಕ ಪ್ರಯೋಗವನ್ನ ಇಲ್ಲಿ ತಿಳಿಸ್ ತಿಳಿಸ್ತಾ ಇದ್ದಾರೆ ದಾಸಾರ್ಯರು. ಅಂದ್ರೆ ಈ ಉರುಗಾಯನ ಅನ್ನುವಂತಹ ಪದ ವೈದಿಕ ಪ್ರಪಂಚದಲ್ಲಿ ಬರ್ತಕ್ಕಂತಹದ್ದು, ವೈದಿಕ ಪ್ರಯೋಗ. ಋಗ್ವೇದದಲ್ಲಿಯೂ ಕೂಡ ಉರುಗಾಯೋ ನಮಸ್ಯ, ಉರುಗಾಯಸ್ಯ ಅನ್ನುವಂತಹ ಪ್ರಯೋಗಗಳು ಬಂದಿದೆ. ಉರು ಅಂದ್ರೆ ಶ್ರೇಷ್ಠರಾಗಿರ್ತಕ್ಕಂತಹ ರಮಾಬ್ರಹ್ಮಾದಿಗಳಿಂದ ಗಾಯ ಅಂದರೆ ಗಾನ ಪಡಲ್ತಕ್ಕಂಥವರು ಅಥವಾ ಸ್ತುತಿಗೆ ಅರ್ಹರಾಗಿರ್ತಕ್ಕಂಥವರು ಯಾರು ಅಂದ್ರೆ, ಅಂದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಉರುಗಾಯನ ಅಂದ್ರೆ ರಮಾಬ್ರಹ್ಮಾದಿಗಳಿಂದ ವಂದ್ಯನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣ ಅಂತ ಅರ್ಥ. ಇನ್ನ ಸಂದರ್ಶನ, ದರ್ಶನ ಅಂತ ಹೇಳ್ಬೋದಾಗಿತ್ತು. ದರ್ಶನ ಅಂದ್ರೆ ನೋಡುವುದು ಅಂತ ಅಲ್ವಾ? ಈ ಸಂದರ್ಶನ ಅಂದ್ರೆ ಆ ಸಮೀಪದಿಂದ ನೋಡುವುದು ಅಂತ. ಭಗವಂತನನ್ನ ಸಮೀಪದಿಂದ ನೋಡುವುದು ಹೇಗೆ? ಒಬ್ರು ಮುಕ್ತ ಯೋಗ್ ಮುಕ್ತರು ನೋಡಕ್ ಸಾಧ್ಯ, ಮುಕ್ತಿ ಯೋಗ್ಯರು ನೋಡಕ್ಕೆ ಸಾಧ್ಯ ಭಗವಂತನನ್ನ. ಇನ್ನೊಬ್ಬರು ಈ ಬುಧರು ಅಂತೇನ್ ಹೇಳ್ತೇವೆ, ಜ್ಞಾನಿಗಳು, ಈ ವೇದಗಳಿಂದ ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಭಗವಂತನನ್ನ ವೇದಗಳಿಂದ ಆ ಜ್ಞಾನದಿಂದ ನೋಡ್ತಕ್ಕಂತಹದ್ದು ಬೇರೆ. ಇವು ಎರಡೂ ಕೂಡ ಭಗವಂತನನ್ನ ಹತ್ತಿರದಿಂದ ನೋಡುವಂತಹದ್ದೇ. ಅದಕ್ಕಾಗಿ ಇಲ್ಲಿ ಸಂದರ್ಶನ ಅಂತ ಹೇಳ್ತಾ ಇದ್ದಾರೆ. ನೋಡುವುದು ಹೇಗೆ? ಅತ್ಯಂತ ಸಮೀಪದಿಂದ ನೋಡುವುದು ಅಂತ, ಈ ಜ್ಞಾನದ ಕಣ್ಣಿನಿಂದ ನೋಡುವುದು, ಭಗವಂತನನ್ನ ಜ್ಞಾನದ ಕಣ್ಣಿನಿಂದ ನೋಡುವುದು ಎಂದು ಅರ್ಥ. ಇಲ್ಲಿ ಭಗವಂತನನ್ನ ಆ ಜ್ಞಾನದ ಕಣ್ಣಿನಿಂದ ನೋಡಬೇಕು, ಭಗವಂತನ ಅನಂತಾನಂತ ಗುಣಗಳ ಕಲ್ಪನೆಯಿಂದ ನೋಡಬೇಕು, ಭಗವಂತನ ಅನಂತಾನಂತ ರೂಪಗಳನ್ನ ಚಿಂತಿಸಬೇಕು ಅನ್ನುವುದಕ್ಕಾಗಿ ಇಲ್ಲಿ ದಾಸಾರ್ಯರು ಸಂದರ್ಶನ ಎನ್ನುವಂತಹದ್ದನ್ನ ಎನ್ನುವಂಥ ಪದವನ್ನ ಬಳಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಭಗವಂತನ ಅಪರೋಕ್ಷ ಜ್ಞಾನವನ್ನ ಬಯಸಿ ಉರುಗಾಯನ ಸಂದರ್ಶನ ಹಾರೈಸಿ ಅಂತ. ಅಂದ್ರೆ ಈಗ ನೋಡಿ, ಭಗವಂತನ ಅಪರೋಕ್ಷ ಜ್ಞಾನವನ್ನ ಬಯಸಿಕೊಂಡು ಆ ಉರುಗಾಯನ ಸಂದರ್ಶನ ಹಾರೈಸಿ. ಯಾಕೆ ಭಗವಂತನ ಅಪರೋಕ್ಷ ಜ್ಞಾನವನ್ನ ಬಯಸ್ತಾ ಇದ್ದಾರೆ ದಾಸಾರ್ಯರು ಅಂದ್ರೆ, ವಿಜಯದಾಸರು, ಶ್ರೀ ಜಗನ್ನಾಥ ದಾಸಾರ್ಯರ ಗುರುಗಳಾಗಿರ್ತಕ್ಕಂಥ ಶ್ರೀ ವಿಜಯದಾಸರು ಹೇಳ್ತಾರೆ, ಏನಾದರೇನು ಮೋಕ್ಷವಿಲ್ಲ, ಜ್ಞಾನವಿಲ್ಲದೆ ಮೋಕ್ಷವಿಲ್ಲ. ಅಪರೋಕ್ಷ ಜ್ಞಾನವಿಲ್ಲದೆ ಮೋಕ್ಷ ಇಲ್ಲ ಅಂತ ಶಿಷ್ಯರಾಗಿರ್ತಕ್ಕಂಥ ಶ್ರೀ ಜಗನ್ನಾಥ ದಾಸಾರ್ಯರು ಕೂಡ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಉರುಗಾಯನ ಸಂದರ್ಶನ ಹಾರೈಸಿ, ಭಗವಂತನ ಅಪರೋಕ್ಷ ಜ್ಞಾನವನ್ನ ಬಯಸಿ, ಅಂದ್ರೆ ಮೋಕ್ಷವನ್ನ ಬಯಸಿಕೊಂಡು ನಿಯತವಾಗಿ ದೊರಕುವುದು ಎನ್ನುವಂತಹ ಆ ನಂಬಿಕೆಯಿಂದ, ವಿಶ್ವಾಸದಿಂದ ಭಗವಂತನ ಸ್ಮರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಉರುಗಾಯನ ಸಂದರ್ಶನ ಹಾರೈಸಿ. ನಂತರದಲ್ಲಿ ಏನು, ಇರುಳು ಮತ್ತು ಹಗಲು, ರಾತ್ರಿ ಹಗಲು ಜರಿ ಜರಿದು. ಏನನ್ನ ಜರಿ ಜರಿದು? ಇಲ್ಲಿ ಎರಡು ಅರ್ಥಗಳುಂಟು. ಜರಿ ಜರಿದು ಪ್ರಾಕೃತ ವಿಷಯಾದಿ ಭೋಗಗಳನ್ನ ಕ್ರಮವಾಗಿ ಬಿಡ್ತಾ ಬಿಡ್ತಾ ಇರೋದು, ಪ್ರಾಕೃತ ವಿಷಯಗಳನ್ನ ಜರಿಯೋದು, ಪ್ರಾಕೃತ ವಿಷಯಗಳನ್ನ, ವಿಷಯ ಸಂಬಂಧಿಗಳನ್ನ, ವಿಷಯ ಸಂಬಂಧಗಳನ್ನ ಬಿಡೋದು ಅಂತ ಅರ್ಥ. ಹಿಂದಿನ ನುಡಿಯಲ್ಲಿ ಈ ದೇಹಾಭಿಮಾನವನ್ನ ಬಿಡಬೇಕು ಅಂತ ಹೇಳಿದ್ರು. ಈಗ ಇಲ್ಲಿ ಇಂದ್ರಿಯಗಳಿಗೆ ಬೇಕಾಗಿರ್ತಕ್ಕಂತಹ ವಿಷಯ ಪದಾರ್ಥಗಳನ್ನೇ ಬೈಬೇಕು, ಜರಿಯಬೇಕು. ಯಾಕಿವೆ ಅಪ್ಪ ಇವು, ನನ್ನ ಸಾಧನೆಗೆ ಇವು ಅಡ್ಡವಾಗಿವೆ ಅನ್ನುವಂತಹ ನಿಟ್ಟಿನಲ್ಲಿ ಬೈಬೇಕು ಅಂತ. ಇನ್ನೊಂದು ಎರಡನೇ ಅರ್ಥ, ಈ ಹಗಲು ಇರುಳನ್ನೇ ಬೈಬೇಕು ಅನ್ನೋದು. ಯಾಕೆ ಇರುಳು ಮತ್ತು ಹಗಲನ್ನ ಬೈಯೋದು ಅಂದ್ರೆ, ಕೇವಲ ಇಪ್ಪತ್ನಾಲ್ಕು ಗಂಟೆಗಳಿವೆ ಒಂದು ದಿನದಲ್ಲಿ, ಹಗಲು ಮತ್ತು ಇರುಳು ಕ್ರಮವಾಗಿ ಬಂದೇ ಬರ್ತಾ ಇದೆ, ಅದು ಕೂಡ ನನ್ನ ಭಗವಂತನ ಚಿಂತನೆಗೆ ಅಡ್ಡವಾಗ್ತಿದೆ, ಬೇಗನೆ ಒಂದು ದಿನ ಮುಗಿದು ಹೋಗುತ್ತಲ್ಲ ಅಂತ ಇರುಳು ಹಗಲನ್ನ ಬೈಬೇಕು. ಜೊತೆಗೆ ವಿಷಯ ಇಂದ್ರಿಯಗಳನ್ನು ಕೂಡ, ಇಂದ್ರಿಯಗಳಿಗೆ ಆಹಾರವಾಗಿರ್ತಕ್ಕಂತಹ ವಿಷಯ ಪದಾರ್ಥಗಳನ್ನು ಕೂಡ ಬೈಬೇಕು, ಜರಿಯಬೇಕು ಅಂತ. ಅದರೊಟ್ಟಿಗೆ ಬೈಬೇಕು ಅಂದ್ರೆ ಏನು, ಅವುಗಳನ್ನ ನಿಧಾನವಾಗಿ ಬಿಡ್ತಾ ಬಿಡ್ತಾ, ಒಮ್ಮೆಗೆ ಬಿಡೋದು ಸಾಧ್ಯವಿಲ್ಲ, ಹಾಗಾಗಿ ನಿಧಾನವಾಗಿ ಬಿಡ್ತಾ, ಕ್ರಮಕ್ರಮವಾಗಿ ಬಿಡ್ತಾ ಬಿಡ್ತಾ ಒಂದು ಅನುಸಂಧಾನ ಪೂರ್ವಕವಾಗಿ ಆ ಕ್ರಮಾಚರಣೆಗಳನ್ನ ವೇದಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ ವಿಧಿ ನಿಷೇಧಗಳನ್ನ, ವಿಧಿ ಮಾಡಲೇಬೇಕಾಗಿರ್ತಕ್ಕಂತಹ ಕರ್ಮಾಚರಣೆಗಳನ್ನ ಮಾಡ್ತಾ, ನಿಷೇಧ ಕರ್ಮಗಳನ್ನ ಬಿಡ್ತಾ ಬಿಡ್ತಾ ಈ ರೀತಿಯಾಗಿ ಇರುವುದು, ಈ ಹೀಗೆ ಬೈಬೇಕಂತೆ. ನಾವು ಬೈಯೋದು ಹೇಗೆ? ಎಲ್ಲರನ್ನು ಒಂದೇ ಸಮನಾಗಿ ಬೈತಾ ಇದ್ದೇವೆ. ಏನೋ ಒಂದು ಸ್ವಲ್ಪ ಮಾಡಿದ್ರು ಆ ಕಡೆ ಸರಿ ಅಂದ್ರೂ ಕೂಡ ಬೈಯೋದೇ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ಥರ ಮಾಡ್ದೇನೆ ಯಾವ ರೀತಿಯಾಗಿ ಬೈಬೇಕು? ಬೈಬೇಕು, ಏನನ್ನು ಬೈಬೇಕು, ಹೇಗೆ ಬೈಬೇಕು? ಇಲ್ಲಿ ಹಗಲು ರಾತ್ರಿಗೆ ಬೈಬೇಕು, ಇಷ್ಟು ಬೇಗ ಹೋಗ್ತಾ ಇದ್ದೀರಾ ಅಂತ ಬೈಬೇಕು. ಜೊತೆಗೆ ಆ ಇಂದ್ರಿಯಗಳಿಗೆ ಆಹಾರವಾಗಿರ್ತಕ್ಕಂಥ ವಿಷಯ ಪದಾರ್ಥಗಳನ್ನು ಕೂಡ ಬೈಬೇಕು ಅಂತ ಬಳಲುವುದೇ. ಈ ರೀತಿಯಾಗಿ ಅನುಸಂಧಾನಪೂರ್ವಕವಾಗಿ ಸಿದ್ಧಿ ಸಾಧನೆಗೋಸ್ಕರ ನಮ್ಮ ಚಿತ್ತವನ್ನ ಬಲಪಡಿಸಿಕೊಳ್ಬೇಕು. ಅದಕ್ಕಾಗಿ ಈ ವಿಷಯಗಳಿಗೆ ವಿಷಯಗಳ ವಿಷಯಗಳಿಗಾಗಿ ನಾವು ಬೈಬೇಕು, ಆ ಒಂದು ಖೇದವನ್ನು ವ್ಯಕ್ತಪಡಿಸ್ಬೇಕು. ಆ ರೀತಿಯಾಗಿ ಬಳಲೋಣ, ಬಲ ಬಳಲುವುದೇ ಆ ರೀತಿಯಾಗಿ ಆ ನಮ್ಮ ಎಲ್ಲ ಶಕ್ತಿಯನ್ನು ಅದಕ್ಕಾಗಿ ವ್ಯಯ ಮಾಡೋದು. ಈ ನೋಡಿ, ಭಗವಂತನ ಚಿಂತನೆ ಮಾಡಬೇಕು ಅಂದ್ರೆ ಇವೆಲ್ಲ ಅಡ್ಡ ಬರ್ತಾ ಇವೆ ಅಂತ ಅವುಗಳಿಗೆ ಜರಿಬೇಕು, ಅವುಗಳಿಗೆ ಖೇದ ಪಾಡಬೇಕು ಅಂತ ಹೀಗೆ ಇರೋದೇ ಬದುಕಿದಕ್ಕೆ ಫಲ ಎಂದು ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ಭೋಗಗಳನ್ನ ಬೈಬೇಕು, ವಿಷಯ ಪದಾರ್ಥಗಳನ್ನ ಬೈಬೇಕು, ಹರ್ ಈ ಇರಳು ಹಗಲು ಹೋಗ್ತಾ ಇದೆಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬೈಬೇಕು. ಇಷ್ಟೇ ಸಮಯ ನನಗೆ ಸಾಕಾಗಿಲ್ಲ, ಭಗವಂತನ ಚಿಂತನೆ ನಾನು ಇನ್ನೂ ಮಾಡ್ತಾ ಇದ್ದೆ, ರಾತ್ರಿ ಆಯಿತು, ಈ ದೇಹ ಬಳಲ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಬೈಬೇಕು ಅಂತ. ಹಗಲಿನಲ್ಲಿ ದಾಸಾರ್ಯರು, ಪುರಂದರ ದಾಸಾರ್ಯರು ಒಂದ್ ಕಡೆ ಒಂದು ಕೀರ್ತನೆಯಲ್ಲಿ ಹೇಳ್ತಾರೆ, ಹಗಲಿನಲ್ಲಿ ಹೆಚ್ಚಿನ ಸಮಯ ಶ್ರವಣಕ್ಕೆ ಕೊಡ್ಲಿಲ್ಲ ಅಂತ ಬೇಜಾರಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ನೋಡಿ. ಹಗಲು ನಿನ್ನ ನೆನೆಯಲಿಲ್ಲ ಹಸುವೆ ತೃಷೆಯಿಂದ, ಇರುಳು ನಿನ್ನ ನೆನೆಯಲಿಲ್ಲ ನಿದ್ರೆ ಭರದಿಂದ. ನೋಡಿ, ನಮ್ದು ಇರುಳು ಹಗಲು ಇದೇ ರೀತಿಯಾಗಿ ವ್ಯರ್ಥವಾಗಿ ಹೋಗ್ತಾ ಇದೆ. ಹಾಗಾಗಿ ಈ ರೀತಿಯಾಗಿ ಆಗದೇನೆ ಭಗವಂತನ ಆ ಗುಣಚಿಂತನೆಯಲ್ಲಿಯೇ ಕಾಲ ಕಳಿಬೇಕು. ಅನುಸಂಧಾನಪೂರ್ವಕವಾಗಿ ಈ ಜ್ಞಾನ ಪುರಸ್ಕರವಾಗಿ ಆದರದಿಂದ ಶ್ರೀಹರಿ ಕಥಾಮೃತ ಸಾರವನ್ನ ಶ್ರವಣ ಮಾಡ್ತಾ ಆನಂದದಿಂದ ಇರಬೇಕು. ಪರಲೋಕ ಸುಖ ಅನುಭವಿಸ್ ಅನುಭವಿಸುವುದಕ್ಕೋಸ್ಕರವಾಗಿ ಆ ಉತ್ಕೃಷ್ಟವಾದ ಮಹಾಪರಾಕ್ರಮಶಾಲಿಯಾಗಿರ್ತಕ್ಕಂತಹ ಈ ಉರುಗಾಯನ ಅಂದ್ರೆ ಈ ಸಾಮಗಾಯನ ಲೋಲನಾಗಿರ್ತಕ್ಕಂತಹ ಶ್ರೀ ರಮಾ ಮಾಧವನ ದರ್ಶನಾಪೇಕ್ಷೆಯನ್ನ ಹಾರೈಸಿ, ಭಗವಂತನನ್ನ ನಾನು ಎಂದು ನೋಡ್ತೇನಪ್ಪ ಅಂತ ಹಾರೈಸಿ, ಇದೇ ರೀತಿಯಾಗಿ ಇಚ್ಛೆ ಉಳ್ಳವನಾಗಿ ನಿರಂತರವಾಗಿ ತದೇಕ ಧ್ಯಾನ ಚಿತ್ತನಾಗಿ ಪರಮಾತ್ಮನ ಸ್ಮರಣೆಯಲ್ಲಿಯೇ ಆಸಕ್ತನಾಗಿ ರಾತ್ರಿ ಹಗಲು ಕೂಡ ಕಾಲ ಕಳೆಯುವುದೇ ಫಲ ಎಂದು ಇಲ್ಲಿ ದಾಸಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಈ ಒಂದು ನುಡಿಯಲ್ಲಿ.
ಈ ಹತ್ತೊಂಬತ್ತನೆಯ ನುಡಿಯಲ್ಲಿ ಈ ರೀತಿಯಾಗಿದೆ. ಹಾಗಾಗಿ ಈ ಇಪ್ಪತ್ತನೇ ನುಡಿಯಲ್ಲಿ ಮುಂದೆ ಏನು ಹೇಳ್ತಾ ಇದ್ದಾರೆ, ವಿಷಯ ಇಂದ್ರಿಯಗಳಿಗೆ ಹೇಗೆ ಎಲ್ಲ ನಿಗ್ರಹ ಮಾಡಿಕೊಳ್ಳಬಹುದು ಅನ್ನುವಂತಹ ಚಿಂತನೆಯನ್ನು ಆ ಇಪ್ಪತ್ತನೇ ನುಡಿಯಲ್ಲಿಟ್ಟಿದ್ದಾರೆ. ನಾಳೆ ಆ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ, ಸಮಸ್ತ ಗುರುವಂತರ್ಗತ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ.